ಅಲ್ಲ ಮೊನ್ನೆ ಮೊನ್ನೆಯಿಂದ ತುಂಬಾ ಖುಷಿ ಆಯ್ತು ಯಾಕೆಂದ್ರೆ ಒಂದು ಕ್ಯೂರಿಯಾಸಿಟಿ ಇತ್ತು ಅಂದ್ರೆ ಅವರು ಮಿಡಿಲ್ ಕ್ಲಾಸ್ ಸಿನಿಮಾನೇ ನೋಡಿದ್ದಾರೆ ಅದನ್ನು ಮೀರಿದ ಒಂದು ಸಣ್ಣ ಎಕ್ಸ್ಪೆರಿಮೆಂಟ್ ಕೂಡ ಅವರು ಒಂದು ಸೀರಿಯಸ್ ಹೊಸ ಥರದ ತರದ್ ಹೊಸ ಹೊಸದ ರೈಟಿಂಗ್ ನನಗೆ ರೈಟಿಂಗ್ ಅಂತೂ ತುಂಬ ಇಷ್ಟ ಆಗಿತ್ತು ಸೊ ಇದು ಹೆಂಗೆ ತಟ್ಟುತ್ತೆ ಅಂತ ಒಂದು ಕ್ಯೂರಿಯಾಸಿಟಿ ನನಗೆ ತುಂಬ ಇತ್ತು ಮೊನ್ನೆ ಪ್ರೀಮಿಯರಲ್ಲಿ ನಮ್ಮ ಚಿತ್ರರು ನಮ್ಮ ಕೆರೆ ಕೆರೆ ಸ್ಟಾರ್ಸ್ ಎಲ್ಲ ನೋಡಿದಾಗ ಐ ವಾಸ್ ಹ್ಯಾಪಿ ಅವ್ರ ರಿಯಾಕ್ಷನ್ ಎಲ್ಲ ನೋಡಿ ಅದಾದ್ಮೇಲೆ ನನಗೆ ಕಾಮನ್ ಆಡಿಯನ್ಸ್ ರಿಯಾಕ್ಷನ್ ನೋಡ್ಬೇಕಿತ್ತು ಹಂಗ ಮೈಸೂರಲ್ಲಿ ಡಿ ಆರ್ ಹೌಸ್ಫುಲ್ ಆಗಿದೆ ಎಲ್ಲದೂ ನಮ್ಮ ಏನು ಅಲ್ಲಿ ಕೂಡ ಹೋಗಿ ನನ್ನ ಸೈಡಲ್ಲಿ ನಿಂತ್ಕೊಂಡು ಈಗ ಕ್ಲೈಮ್ಯಾಕ್ಸ್ ಹೆಂಗ್ ರಿಯಾಕ್ಟ್ ಮಾಡ್ತಾರೆ ಹೆಂಗ್ ರಿಯಾಕ್ಟ್ ಅಂತ ಒಂದು ಗೊತ್ತಲ್ಲ ಅವನ್ ಅಷ್ಟೊತ್ತು ಒಬ್ಬ ಪ್ರೇಕ್ಷಕ ಇನ್ವಾಲ್ವ್ ಆಗಿದ್ದಾನೆ ಅಂದ್ರೆ ಮಾತ್ರ ಆ ಒಂದು ರಿಯಾಕ್ಷನ್ ಸಿಗೋಕ್ ಸಾಕು ಅವರು ಕೂಗಕ್ ಶುರು ಮಾಡಿದ್ರಲ್ಲ ಅಲ್ಲಿ ನನಗೆ ತುಂಬಾ ಖುಷಿ ಆಯ್ತು ಅಂದ್ರೆ ಒಂದು ಬೇರೆ ಥರದ ಸಿನಿಮಾನು ಅವರು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ದಾರೆ ಎಂಜಾಯ್ ಮಾಡಿದ್ದಾರೆ ಅದಾದಮೇಲೆ ಇನ್ನೊಂದಿಷ್ಟು ಜನ ಇಲ್ಲಿ ನಮ್ಮ ನಾಳೆ ನಿನ್ನೆ ವರಯನ್ ಮಾಲ್ ಫುಲ್ ಇತ್ತು ನಾವು ಮೈಸೂರಲ್ಲಿಬಿಟ್ಟು ವರಯನ್ ಮಾಲ್ ಫುಲ್ ಇತ್ತು ನನಪುರ ರೋಡ್ ಫೋರಮ್ ಫುಲ್ ಇತ್ತು ಸೊ ಅಲ್ಲಿ ನೋಡಿದ ಒಂದಿಷ್ಟು ನನ್ನ ನನಗೆ ಗೊತ್ತಿರೋರೆಲ್ಲ ಕಾಲ್ ಮಾಡೋರು ತುಂಬ ಚೆನ್ನಾಗಿ ಆಡಿಯನ್ಸ್ ಎಂಜಾಯ್ ಮಾಡ್ತೀನಿ ಒಬ್ರಂತೂ ನಾನು ಯು ಎಸ್ ಅಲ್ಲಿರೋ ನನ್ನ ಕಸಿನ್ಸ್ಗೆಲ್ಲ ಫೋನ್ ಮಾಡಿ ಹೇಳಿದ್ದೆ ಸಿನಿಮಾ ಬಂದಾಗ ಮಿಸ್ ಮಾಡಿ ದಯವಿಟ್ಟು ನೋಡಿ ಅಂತ ಅಂತ ಆಮೇಲೆ ಅವರು ಮತ್ತೆ ಬೆಳಗ್ಗೆ ಮೆಸೇಜ್ ಹಾಕಿದ್ದಾರೆ ನನ್ನ ತಾಯಿ ಎಲ್ಲರೂ ಕರ್ಕೊಂಡು ನಾನು ಹೋಗ್ತಾಯಿದ್ದೀನಿ ಅಂದರೆ ನನಗದು ಅದೊಂದು ಹೋಗ್ಬಿಡುತ್ತಲ್ವ ಓಕೆ ಈ ಥರದ್ದು ಸಿನ್ಮಾ ಅಂದರೆ ಒಂದು ಒಂದು ಡೀಸೆಂಟ್ ಸಿನಿಮಾ ಒಂದು ಫ್ಯಾಮಿಲಿಗೆ ಅಂತಲೇ ಇದರಲ್ಲಿ ನನ್ನ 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 ಬಾಯಿಂದ ಒಂದು ಒಂದು ಕೆಟ್ಟ ಮಾತು ಒಂದು ಒಂದು ಇದನ್ನು ಬಯಸಿಲ್ಲ ಅಥವಾ ಎಷ್ಟೇ ಎಷ್ಟೇ ಕಷ್ಟಕ್ಕೆ ಕಳ್ಳದ್ರು ಒಂದು ಕಡೆನೂ ಬೇರೆ ಥರದ ನಂದು ರಿಯಾಕ್ಷನ್ ಬರೋದೇ ಇಲ್ಲ ತುಂಬ ತಟಸ್ಥವಾಗಿ ಎಲ್ಲ ಸಮಸ್ಯೆಗಳಿಗೂ ಎಲ್ಲ ಕಾನ್ಫ್ಲಿಕ್ಟ್ಸ್ಗಳಿಗೂ ಕೋಟಿಯಾಗಿ ಕೋಟಿಯಾಗಿ ಕೋಟಿಯಾಗಿನೇ ಬಿಹೇವ್ ಮಾಡ್ಕೊಂಡು ಹೋಗಿದ್ದೀನಿ ಕೊನೆಗೆ ಕೋಟಿಯಾಗಿಯೇ ಸಿನಿಮಾ ಮುಗಿಯುತ್ತೆ ಅಷ್ಟು ಚೆನ್ನಾಗಿ ತಟ್ಟಿರೋದಿದೆಯಲ್ಲ ಅದು ನನಗೆ ತುಂಬ ಖುಷಿ ಅದಕ್ಕೆ ನಾನು ತುಂಬ ಖುಷಿಯಿಂದ ಫ್ಯಾಮಿಲಿ ಪ್ರೇಕ್ಷಕರನ್ನು ಇನ್ವೈಟ್ ಮಾಡ್ತೀನಿ ನೀವು ನಿಮ್ಮ ತಂದೆ ತಾಯಿ ಎಲ್ಲರೂ ಕರ್ಕೊಂಡು ಹೋಗಿ ಕುಟುಂಬ ಸಮೇತರಾಗೋಗಿ ನಿಮ್ಗೊಂದು ಒಳ್ಳೆ ಕನ್ನಡ ಸಿನಿಮಾ ನಾವು ನಿಮ್ಮ ಮುಂದೆ ತಂದಿಟ್ಟಿದ್ದೀವಿ ಖಂಡಿತ ತುಂಬ ಇಷ್ಟಪಡ್ತೀರ ತುಂಬ ಇಷ್ಟಪಡ್ತೀರಾ ಇಲ್ಲಾಂದರೆ ನೋ ನಿಮಗೆ ನೋಡಿರೋರನ್ನ ಕೇಳ್ಕೊಂಡು ಹೋಗಿ ಫ್ಯಾಮಿಲಿ ಕರ್ಕೊಂಡು ಅವ್ರಿಗೆ ತುಂಬ ಥ್ಯಾಂಕ್ಸ್ ಹೇಳಬೇಕು ತುಂಬ ಥ್ಯಾಂಕ್ಸ್ ಹೇಳಬೇಕು ಏಕೆಂದರೆ ಅವರು ಸ್ಟೇಜ್ ಚಟ್ರಲ್ಲಿರುವಂಥ ಸೂಪರ್ ಸ್ಟಾರ್ ಅವರು ಇದನ್ನು ಮಾಡೋ ಅವಶ್ಯಕತೆ ಏನಿಲ್ಲ ಸರಿ ಯೋಚನೆ ಮಾಡ್ಬೇಕು ಆ್ಯಕ್ಚುಲಿ ಇದನ್ನು ಮಾಡಬೇಕಾ ಏನು ಅಂತ ಬಟ್ ಒಂದು ಒಳ್ಳೆ ಕಥೆ ಒಳ್ಳೆ ಸಿನಿಮಾ ಒಳ್ಳೆ ಟೀಮು ಆಮೇಲೆ ನಮ್ಮ ಮೇಲಿನ ಪ್ರೀತಿ ಬಂದು ಅದನ್ನು ಎಷ್ಟು ಚೆನ್ನಾಗಿ ಹೋಗಿದ್ದಾರೆ ನನಗೆ ಪ್ರತಿ ಸರಿ ಆ ದೃಶ್ಯ ನೋಡಿದಾಗೆಲ್ಲ ನಾನು ಆ ಕಣ್ಣಲ್ಲಿ ನೀರು ತುಂಬಿಕೊಂಡಿದ್ದೀನಿ ಸೊ ಅಷ್ಟು ಚೆನ್ನಾಗಿ ಆ್ಯಂಡ್ ಕೋಟಿ ಅವ್ನು ಇಡೀ ಜೀವನ ಯಾಕಂಗೆ ಬಿಹೇವ್ ಮಾಡ್ತಾನೆ ಯಾಕಂಗೆ ಇದೆ ಅನ್ನೋದಕ್ಕೆ ಆ ದೃಶ್ಯನೇ ಸೋಲ್ ಸೋಲ್ ಆಫ್ ದ ಫಿಲ್ಮ್ ಈಸ್ ವಿಜಯ್ ಸರ್ ಮಾಡಿರೋ ದೃಶ್ಯ ಹಾಗಾಗಿ ನನಗೆ ಅದನ್ನು ಅವ್ರು ಮಾಡಿರೋದು ಭಾಳ ಅಂದರೆ ಭಾಳ ಖುಷಿ ಅದಕ್ಕೆ ನಮ್ಮ ಇಡೀ ಟೀಮು ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀವಿ ಆ್ಯಂಡ್ ಥಿಯೇಟ್ರಲ್ಲಿ ಅದೊಂದು ಸರ್ಪ್ರೈಸ್ ವರ್ಕ್ ಆಗಿರೋದಿದೆಯಲ್ಲ ಅದಕ್ಕೆ ಎಷ್ಟು ದಿನ ನಾವು ಹೇಳು ಇರಲಿಲ್ಲ ಅವ್ರು ಬಂದಾಗ ಒಂದು ಕೂಗಿದೆಯಲ್ಲ ಅದು ತುಂಬ ಖುಷಿ ಕೊಡ್ತದೆ ಬಾಕಿ ಎಲ್ಲ ಇನ್ನು ಚುಪ್ತ ಆಗದಿದೆ ಅಲ್ಲಿ ಇಲ್ಲ ಬಾಕಿಯಲ್ಲಿ ಕರೆಕ್ಟಾಗಿ ಲೆಕ್ಕ ಹಾಕಿರೋರಿಗೆ ಗೊತ್ತಾಗುತ್ತೆ ನನ್ನ ಒಬ್ರು ಮೈಸೂರಲ್ಲಿ ಒಬ್ರು ಒಂದು ಪ್ರಶ್ನೆ ಕೇಳಿದ್ರು ಕೋಟಿ ಕ್ಯಾಬು ಅಂತ ಅದು ಕೋಟಿಗೆ ಇನ್ನು ಕ್ಲಾರಿಟಿ ಇಲ್ಲ ಬರೀ ನೇಮ್ ಬೋರ್ಡ್ ನೋಡಿದಾನೆ ಇನ್ನೂ ಯಾರು ಎತ್ಕೊಂಡ್ರ ಸಾವ್ಕಾರನೆ ಅನ್ನೋ ಒಂದು ಕ್ಲಾರಿಟಿ ಇಲ್ಲ ಸೊ ಹಂಗಾಗಿ ಅದನ್ನ ಹಂಗೆ ಮೋಸ್ಟ್ಲಿ ನೋಡೋಣ ಇದೆಲ್ಲ ಸಖತ್ತಾಗಿ ಆಗಲಿ ಮತ್ತೆ ಮುಂದುವರಿಸಿ ಮತ್ತೆ ಲೆಕ್ಕ ಚುಪ್ತ ಮಾಡೋಣ ರೈಟಿಂಗಿಗೆ ಸಲ್ ಸಂದಿರುವಂತಹ ಬೆಲೆ ಅದು ಅಂದರೆ ಸಿನಿಮಾದ ಕ್ಲೈಮ್ಯಾಕ್ಸ್ ಆದಮೇಲೆ ಮತ್ತೆ ಕೂರಿಸ್ಕೊಂಡು ಅಂದರೆ ಒಂದು ಕತೆ ಕಂಪ್ಲೀಟ್ ಆಗಬೇಕಲ್ಲ ನಾವು ಯಾರಿಗೆ ಒಂದು ಕತೆ ಹೇಳ್ತಿದ್ದೀವಿ ಅಂದರು ಪ್ರೇಕ್ಷಕರು ಹಾಕಿ ಕುತ್ಕೊಂಡು ಆ ಕತೆ ಕೇಳ್ತಿದ್ದಾರೆ ಅಂದ್ರೂ ಕಂಪ್ಲೀಟ್ ಅಂತಲೇ ಅವರು ಕಾಯ್ತಾರೆ ಅವ್ರ ತಲೆಯಲ್ಲೂ ಪ್ರಶ್ನೆ ಓಡ್ತಿರುತ್ತಲ್ವ ನನ್ನ ನನ್ಗೆ ಅದೇ ನಿನ್ನೆ ಪ್ರಶ್ನೆ ಬಂತು ಅದು ಕ್ಯಾಬ್ ಏನಾಯ್ತು ಇದೇನಾಯಿತು ಅದು ಕೊನೆಯಲ್ಲಿ ಬರೋದು ನೀವೇನ ಇನ್ನೊಂದು ಮತ್ತೊಂದು ಸಾವಿರ ಪ್ರಶ್ನೆ ಬರುತ್ತೆ ಸಿನಿಮಾ ನೋಡದ್ಮೇಲೆ ಅದು ಒಂದು ರೌಂಡ್ ಮತ್ತೆ ಪ್ರೇಕ್ಷಕರೆಲ್ಲ ನೋಡಿ ಮತ್ತೆ ಡಿಸ್ಕಸ್ ಮಾಡಿ ಅಲ್ಲ ಖಂಡಿತ ಕಥೆ ಮುಂದುವರಿಸಬಹುದು ಮತ್ತೆ ಹಾಂ ಅಲ್ವಾ ಅಂದ್ರೆ ಸಿನಿಮಾದಲ್ಲಿ ಆ ಥರದ್ದು ನಾನು ನಿನ್ನೆ ಅದೇ ಯೋಚನೆ ಮಾಡ್ತಿರೋದು ಪ್ರತಿಯೊಬ್ಬರು ಒಂದೊಂದು ದೃಶ್ಯದ ಬಗ್ಗೆ ಮಾತಾಡ್ತಾನೇ ಇದೆ ಮಾತಾಡ್ತಾನೇ ಇದ್ದಾರೆ ಅಂಡ್ ನನಗೆ ಆ ಚಕ್ಲಿ ಸಿಂಗ್ ಇರಲಿ ಅಥವಾ ಎಸ್ಪೆಷಲಿ ಆಯಿ ಹತ್ರ ಪತ್ರ ಕೇಳಕ್ಕೆ ಹೋದಾಗ ಎಲ್ಲ ಅಂದರೆ ಸ್ಪೆಷಲ್ ಮೆನ್ಷನ್ ಮಾಡ್ತಿದ್ದಾರೆ ಎಷ್ಟೊಂದು ದೃಶ್ಯಗಳ ಬಗ್ಗೆ ಸೊ ದಟ್ಸ್ ಎ ವೆರಿ ಗುಡ್ ಹೋಪ್ ಯಾರೇ ಸಿನಿಮಾಗೆ ಬಂದ್ರೂ ಅವ್ರಿಗೆ ಸಿನಿಮಾ ಬಗ್ಗೆ ಮಾತಾಡೋಕ್ಕೆ ಸಾಕಷ್ಟು ವಿಷಯ ಆಗಿದೆ ನನಗೆ ಈ ನನಗೆ ಈ ಕಥೆ ಒಪ್ಕೊಳ್ಳೋಕ್ಕೆ ಕಾರಣವೇ ಸಿನಿಮಾದಲ್ಲಿ ಬರುವಂಥ ವಿಜಿ ಸರ್ ಇರೋ ಸೀನ್ ಯಾಕೆ ಅಂದರೆ ಅದು ಕೋಟಿಯ ಕ್ಯಾರೆಕ್ಟರನ್ನ ಡಿಫೈನ್ ಮಾಡೋದೇ ಅದು ಅವನಷ್ಟು ಯಾಕೆ ಒದೇ ತಿಂತಾನೆ ಅವನು ಯಾಕೆ ಹಂಗಿದ್ದಾನೆ ಯಾಕೆ ಹಂಗೆ ಪ್ರಯತ್ನ ಪಡ್ತಾ ಇದ್ದಾನೆ ಬದುಕಲ್ಲ ಹಂಗೆ ಬದುಕೋಕ್ಕೆ ಎಲ್ಲದಿಲ್ಲ ಅದೇ ಮುಖ್ಯವಾದ ಸೀನ್ ನನಗೆ ಖುಷಿ ಆಗ್ತಿರೋದೇನು ಅಂದರೆ ಆ ರೈಟಿಂಗ್ ಎಲ್ಲ ನಾನು ಆ್ಯಕ್ಟ್ರಾಗಿ ನಾನು ಎಂಜಾಯ್ ಮಾಡಿದ್ದೀನಲ್ಲ ಅದನ್ನು ಪ್ರೇಕ್ಷಕ ಕೂಡ ಆ ಬರವಣಿಗೆನ ಆ ಕೋಟಿನ ಇನ್ನು ಉಳಿದಿರೋ ಎಲ್ಲ ಪಾತ್ರಗಳನ್ನ ಅವನು ಎಂಜಾಯ್ ಮಾಡ್ತಿದ್ದಾನಲ್ಲ ಅದು ಭಾಳ ಖುಷಿ ಐ ತಿಂಕ್ ಅಲ್ಲಿರೋ ರೈಟಿಂಗ್ ಸೂಕ್ಷ್ಮತೆಗಳಿದೆಯಲ್ಲ ಅದನ್ನು ಮೋಸ್ಟ್ಲಿ ಮತ್ತೆ ಮತ್ತೆ ನೋಡಿದ್ರೆ ತುಂಬ ವಿಷಯಗಳು ಅರ್ಥ ಆಗುತ್ತೆ ನಾನು ತುಂಬ ಸರಿ ವಿಷಯ ಸಿನಿಮಾ ಈ ಸಿನಿಮಾ ಬಗ್ಗೆ ಬಂದಾಗ ರೈಟಿಂಗ್ ಬಗ್ಗೆ ಮಾತಾಡ್ತಾನೇ ಇದ್ದೀನಿ ಸೊ ತುಂಬ ಸೂಕ್ಷ್ಮವಾದ ಬರವಣಿಗೆ ಇದೆ ಅದನ್ನು